ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಗಾರ್ಡನಲ್ಲಿ ಅದರಲ್ಲೂ ಬಣ್ಣ ಬಣ್ಣದ್ದು ದಾಸವಾಳ ಹೂವು ಇಷ್ಟು ಚೆನ್ನಾಗೆಲ್ಲ ಬಿಡೋದಕ್ಕೆ ನಾನು ಯಾವ ರೀತಿ ಲಿಕ್ವಿಡ್ನ ಕೊಡ್ತೀನಿ ಮತ್ತು ಯಾವ ರೀತಿ ಗೊಬ್ಬರನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ನೋಡಿ, ಈ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಅದು ತುಂಬ ರೇರ್ ಕಲ್ಲರು. ಹಾಗಾಗಿ ನಾವು ಇಂಥ ಗಿಡಗಳನ್ನೆಲ್ಲ ತುಂಬ ಜೋಪಾನ ಮಾಡಿ ಉಳಿಸ್ಕೋಬೇಕು. ಹಾಗಾಗಿ ನಾನು ಈ ಥರ ಎಲ್ಲ ಲಿಕ್ವಿಡ್ ಕೊಟ್ಟೆನೆ ನಾನು ತುಂಬ ಚೆನ್ನಾಗಿ ನನ್ನ ಗಾರ್ಡನಲ್ಲಿ ದಾಸವಾಳ ಗಿಡ ಎಲ್ಲ ಚೆನ್ನಾಗಿರೋ ಅಂಥದ್ದು. ಬನ್ನಿ ನೋಡೋಣ, ನಾನು ಅದು ಯಾವ ಲಿಕ್ವಿಡ್ನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಈ ಸೋಯಾಬೀನು ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಗಿಡಗಳಿಗೂ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ನಾನು ಒಂದು ಬೌಲಷ್ಟು ಸೋಯಾಬೀನ್ ತೊಗೊಂಡಿದ್ದೀನಿ. ಸೋಯಾಬೀನ್ ತಗೊಂಡು ಇದನ್ನು ಒಂದು ದಿನ ನೆನೆಸಿಟ್ಬಿಡಿ. ಅಂದರೆ ಒಂದು 24 ಗಂಟೆ ಟೈಮು ನೆನಿಬೇಕಿದು ಚೆನ್ನಾಗಿ. ನೋಡಿ, ಇವಾಗ ನಾನು ಅದನ್ನು ಒಂದು ಬೌಲಲ್ಲಿ ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ನೆನೆಸಿಡ್ತಿದ್ದೀನಿ. ಅಂದರೆ ಒಂದು ದಿನ ನೆನೆಸಿಟ್ಬಿಡಿ. ಅದ್ರ ಮೇಲೆ ಒಂದು ಪ್ಲೇಟ್ ಏನಾದರೂ ಮುಚ್ಚಿಟ್ಬಿಟ್ಟು ಒಂದು ದಿನ ನೆನೆಸಿಟ್ರೆ ಸಾಕು. ಅದು ಸ್ವಲ್ಪ ನಾವು ನೀರು ಹಾಕಿದ್ಮೇಲೆ ಮೇಲೆ ಉಬ್ಬಿ ತಬ್ಬಿ ಎಲ್ಲ ಬರುತ್ತೆ. ಅದನ್ನು ಸ್ವಲ್ಪ ಈ ಥರ ಕೈಯಲ್ಲಿ ಹಿಂಗೆ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿ ನೋಡಿ, ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡಿ. ನೋಡಿ, ನಾನು ಒಂದಿನ ಆದಮೇಲೆ ಇನ್ನು ಮಾರನೇ ಬೆಳಗ್ಗೆಗೆ ನಾನು ಅದನ್ನು ರುಬ್ತಾ ಇದ್ದೀನಿ. ಅದು ತುಂಬ ಸಾಫ್ಟಾಗಿ ನೆಂದಿರುತ್ತೆ. ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋಬೇಕು. ಈಗ ನಾವು ಅಕ್ಕಿನೆಲ್ಲ ದೋಸೆಗೆಲ್ಲ ರುಬ್ಕೋತೀವಲ್ಲ, ಆ ರೀತಿನಲ್ಲಿ ರುಬ್ಕೊಬೇಕು. ನೀರು ಅಂದರೆ ಅದೇ ನೀರೇ ಇರುತ್ತಲ್ಲ, ನಾವು ಸೋಯಾಬೀನ್ನ ನೆನೆಸಿಟ್ಟಿರ್ತೀವಲ್ಲ, ಅದೇ ನೀರು ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಡ್ರೆ ಸಾಕು. ಈ ಸೋಯಾಬೀನ್ ಲಿಕ್ವಿಡ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗಿರುತ್ತೆ ಮತ್ತು ಹೆಚ್ಚು ಹೂ ಬಿಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಇವಾಗ ನಾನು ಅದು ರುಬ್ಬಿಟ್ಟು ಒಂದು ಬೌಲಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಅಂದರೆ ಒಂದು ಪ್ಲಾಸ್ಟಿಕ್ದು ಯಾವ್ದಾದ್ರು ಡಬ್ಬಿ ಇರುತ್ತಲ್ಲ, ಆ ಡಬ್ಬಿಗಳೆಲ್ಲ ಹಾಕಿ ಇಟ್ಬಿಡಿ. ನಾನು ಅದರಲ್ಲೇ ಹಾಕಿ ಇಟ್ಟಿರ್ತೀನಿ. ನೋಡಿ, ಇದು ಒಂದು ಸ್ವಲ್ಪ ದೊಡ್ಡದು ಬೇಸನ್ ಥರ ಬರುತ್ತೆ ನೋಡಿ, ಅದನ್ನು ತಗೊಳ್ಳಿ. ಯಾಕೆಂದರೆ ಅದು ಸ್ವಲ್ಪ ಉಕ್ಕಿ ಬಂದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡದು ಅಗಲವಾಗಿರೋ ಅಂಥದ್ದನ್ನೇ ತಗೊಳ್ಳಿ. ನೋಡಿ, ಇವಾಗ ಅದೆಲ್ಲ ರುಬ್ಬಿದ್ದಾಯಿತು. ಇನ್ನು ಸೋಯಾಬೀನು ನೆನೆಸಿಟ್ಟಿರ್ತೀವಿ ನೋಡಿ ನೀರು, ಅದೇ ನೀರೇ ತಗೊಂಡು ಮತ್ತು ಅದು ಮಿಕ್ಸಿ ಜಾರೆಲ್ಲ ತೊಳೆದ್ಬಿಟ್ಟು ಅದರೊಳಗೇ ಹಾಕ್ಕೊಳ್ಳಿ. ನೋಡಿ, ನಾನು ಅದೆಲ್ಲ ತೊಳೆದ್ಬಿಟ್ಟು ನೋಡಿ ಅದರಲ್ಲೇ ಹುಯ್ತಾ ಇದ್ದೀನಿ. ಈ ಸೋಯಾಬೀನು ನಮ್ಮ ಆರೋಗ್ಯಕ್ಕೆ ಎಷ್ಟು ಮುಖ್ಯನೋ ಹಾಗೇನೆ ಗಿಡಗಳಿಗೂ ಸಹ ಅಷ್ಟೇ ಮುಖ್ಯ. ಇವಾಗ ನಾನು ನೋಡಿ ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ, ಒಂದು 3/4 ಕಪ್ಪಷ್ಟು ನಾನು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲನ ನೀವು ಕಪ್ಪು ಬೆಲ್ಲನೇ ತಗೊಳ್ಳಿ, ಅದರಲ್ಲೂ ಆರ್ಗಾನಿಕ್ ಆಗಿರೋಂಥ ಬೆಲ್ಲನೇ ತಗೊಳ್ಳಿ. ಈ ಮನೆಯಲ್ಲಿ ಎಲ್ಲ ಉಪಯೋಗಿಸ್ತೀವಲ್ಲ ಆ ಥರ ಎಲ್ಲ ಬೆಲ್ಲ ತಗೊಳಕ್ಕೆ ಹೋಗ್ಬೇಡಿ. ಈ ಥರ ಬೆಲ್ಲ ನಿಮಗೆ ಮಾಲ್ಗಳಲ್ಲೆಲ್ಲ ಸಿಗುತ್ತೆ, ಹೋಗಿ ಚೆಕ್ ಮಾಡಿ ತಗೊಂಡು ಬನ್ನಿ. ನೋಡಿ, ಇದು ಆರ್ಗಾನಿಕ್ ಬೆಲ್ಲ, ಯಾವುದೇ ರೀತಿ ಕೆಮಿಕಲ್ಲು ಇಲ್ಲ ಈ ಬೆಲ್ಲದಲ್ಲಿ. ಈ ಕಡಲೆ ಹಿಟ್ಟು ಮತ್ತು ಈ ಬೆಲ್ಲ, ಈ ರುಬ್ಬಿಟ್ವಲ್ಲ ಸೋಯಾಬೀನು, ಅದು ಎಲ್ಲನೂ ಚೆನ್ನಾಗಿ ಕಲಸ್ಕೊಳ್ಳಿ. ಒಂದು ಚೂರು ಗಂಟಿಲ್ಲದೆ ಇರೋದ್ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಇಲ್ಲಿ ಕಲಿಸ್ತಿದ್ದೀನಲ್ಲ, ಈ ಹದದಲ್ಲಿ ಕಲಿಸ್ಬೇಕು. ಆ ಕಡಲೆ ಹಿಟ್ಟೆಲ್ಲ ಗಂಟು ಗಂಟು ಥರ ಇರುತ್ತಲ್ಲ, ಅದೆಲ್ಲ ಗಂಟು ಗಂಟು ಥರ ಇರಬಾರ್ದು. ಅದೆಲ್ಲ ತುಂಬ ಚೆನ್ನಾಗಿ ಪೇಸ್ಟ್ ಥರ ಆಗಿ ಕಲಿಸ್ಬೇಕು ಆ ಥರ.
ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 3 ದಿನ ಇಟ್ಬಿಡಿ. ಅದ್ರ ತಂಟೆಗೆ ಹೋಗೋಕೆ ಹೋಗ್ಬೇಡಿ. ಒಂದು 3 ದಿನ ಅದನ್ನು ಅಲ್ಲಾಡಿಸ್ದಂಗೆ ಹಂಗೆ ಇಟ್ಬಿಡಿ. ಒಳ್ಳೆ ಪರ್ಮೆಂಟೇಷನ್ ಆಗಿರುತ್ತೆ 3 ದಿವಸದಷ್ಟೊಳಗೆ. 3 ದಿನ ಆಗಿದೆ ನೋಡಿ, ನಾನು 3 ದಿನ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಆಗಿದೆ. ಈ ಥರ ಮೇಲೆ ಎಲ್ಲ ಫುಲ್ಲು ಗಟ್ಟಿ ಗಟ್ಟಿ ಥರ ಆಗಿರುತ್ತೆ. ಆವಾಗ ನಮಗೆ ನೀಟಾಗಿ ಪರ್ಮೆಂಟ್ ಆಗಿದೆ ಅಂತ ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಮಾಡಿ ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ, ಮತ್ತು ಚೆನ್ನಾಗಿ ಹೂವು ಸಹ ಬಿಡೋದಕ್ಕೂ ಅನುಕೂಲ ಆಗುತ್ತೆ. ಮತ್ತು ಈ ಮೊಗ್ಗೆಲ್ಲ ಆಗಿ ಉದುರೋಗ್ತಿರುತ್ತೆ ನೋಡಿ, ಹಳದಿ ಕಲರಾಗಿ, ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಗಿಡ ಗ್ರೋತು ಚೆನ್ನಾಗಾಗುತ್ತೆ, ಮತ್ತು ನಮಗೆ ಹೆಚ್ಚು ಹೂವು ಸಹ ಸಿಗುತ್ತೆ. ಅದರಲ್ಲೂ ನಾನು ಯಾವುದೇ ರೀತಿ ಕೆಮಿಕಲ್ನ ಬಳಸೋದಿಲ್ಲ. ಮನೇಲಿರೋ ಅಂಥದ್ದನ್ನೇ ನಾನು ಆರ್ಗಾನಿಕ್ಕಾಗಿ ಮಾಡಿ ನಾನು ಗಿಡಗಳಿಗೆ ಹಾಕ್ತೀನಿ. ನನಗೆ ಹೊರ್ಗಡೆಯಿಂದ ಎಲ್ಲ ಕೆಮಿಕಲ್ನ ತಂದು ಬಳಸೋದು ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಮನೇಲಿರೋಂಥ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ಗಿಡಗಳಿಗೆ ಈ ಥರ ಲಿಕ್ವಿಡ್ನ ಮಾಡಿ ಕೊಡೋದ್ರಿಂದ ಗಿಡಗಳು ಹೆಲ್ದಿಯಾಗಿರುತ್ತೆ, ನಮಗೆ ಹೆಚ್ಚು ಹೂವುಗಳು ಸಹ ಸಿಗುತ್ತೆ. ಅಂದರೆ ಎಲ್ಲ ಗಿಡಗಳಿಗೂ ಹಾಕ್ಬೋದು ಈ ಲಿಕ್ವಿಡ್ನ. ನೋಡಿ, ನಾನು ಈ ಬೌಲಿಗೆ ಒಂದು ಮುಕ್ಕಾಲು ಭಾಗ ಅಷ್ಟು ತಗೊಂಡಿದ್ದೀನಿ. ಇನ್ನು ಇದರಲ್ಲಿ ಒಂದು 10 ಲೀಟ್ರ್ ನೀರು ಇರ್ಬೋದು. ಅಂದರೆ ಇದು ಸುಮಾರಾಗಿ ದೊಡ್ಡ ಬಕೆಟು. ಆ ಬಕೆಟಲ್ಲಿ ನಾನು ಫುಲ್ಲು ನೀರು ತಗೊಂಡಿದ್ದೀನಿ. ಫುಲ್ಲು ನೀರು ತಗೊಂಡು ಈ ಡಬ್ಬಿಲಿ ಒಂದು ಮುಕ್ಕಾಲಷ್ಟು ತಗೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ನೀರು ಜಾಸ್ತಿ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಎಲ್ಲ ಗಿಡಗಳಿಗೂ ಹಾಕೋಬೋದು. ನೀವೇನು ಇದು ಒಂದೇ ಗಿಡ ಅಂತ ಏನಿಲ್ಲ. ನೋಡಿ, ನಾನು ಆ ದೊಡ್ಡ ಬಕೆಟ್ ಹಿಡ್ಕೊಂಡು ಹೋಗೋಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಇನ್ನೊಂದು ಬಕೆಟಿಗೆ ಹಾಕ್ಕೊತಾ ಇದ್ದೀನಿ. ಆ ಚಿಕ್ಕ ಬಕೆಟಿಗೆ ಹಾಕ್ಕೊಂಡು ನಾನು ಆ ಚಿಕ್ಕ ಬಕೆಟ್ ತಗೊಂಡೋಗಿ ಗಿಡಗಳಿಗೆ ಹಾಕ್ತೀನಿ. ಇದನ್ನು ನೀವು ಗಿಡಗಳಿಗೆ ಸ್ಪ್ರೇನೂ ಸಹ ಮಾಡ್ಬೋದು, ಗಿಡದ ಬುಡಕ್ಕೂ ಸಹ ಹಾಕೋಬೋದು. ನನಗೆ ಗಾರ್ಡನ್ ಮಾಡ್ಬೇಕಾದ್ರೆ ಹೆಚ್ಚು ದುಡ್ಡೆಲ್ಲ ಖರ್ಚು ಮಾಡೋಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ನಾವು ಆರ್ಗಾನಿಕ್ಕಾಗಿ ಮನೇಲಿರೋ ಅಂಥದ್ದೇನೆ ಉಪಯೋಗಿಸ್ಕೊಂಡು ನಾವು ಗಿಡನ ಬೆಳೆಸಬೇಕು ಅನ್ನೋದೇ ನನ್ನ ಉದ್ದೇಶ. ಹಂಗಾಗಿ ನಾನು ಈ ಥರ ಲಿಕ್ವಿಡ್ನ ಮಾಡಿನೇ ಗಿಡಗಳಿಗೆ ಹಾಕಿನೇ ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ಹೂವು, ತರಕಾರಿ, ಹಣ್ಣು ಇಂಥದ್ದೆಲ್ಲನೂ ಸಹ ಸಿಗುತ್ತೆ. ನೋಡಿ, ಅದು ಮಲ್ಲಿಗೆ ಗಿಡದಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅದು ಕನಕಾಂಬ್ರ ಸಸಿ ಬೀಜಗಳೆಲ್ಲ ಹುಟ್ಟಿದೆ ನೋಡಿ. ಇದರಲ್ಲೂ ಅಷ್ಟೇ ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ ಇದು. ಅದು ಪಕ್ಕದ್ದು ಇನ್ನೂ ಸ್ವಲ್ಪ ಸಸಿ ಹುಟ್ಟುತ್ತಾ ಇದೆ ನೋಡಿ. ಇದರಲ್ಲೂ ಅಷ್ಟೇ, ಆ ಲೈನಿಗಿರೋಂಥ ಪಾಟಲ್ಲೂ ಸಹ ಲೈನಿಗೆ ಅದು ಬೀಜ ಹಾಕಿರ್ತೀನಿ, ಅದು ಚೆನ್ನಾಗಿ ಹುಟ್ಟಿರುತ್ತೆ. ಆ ಪಾಟ್ ತಗೊಬಂದು ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ನೋಡಿ, ಇದು ಕಡಲೆ ಹಿಟ್ಟಿನ ಲಿಕ್ವಿಡ್ನ ನೀವು ಯಾವ ಗಿಡಕ್ಕೆ ಬೇಕಾದ್ರೂ ಹಾಕೋಬೋದು. ಕಡಲೆ ಹಿಟ್ಟು, ಸೋಯಾಬೀನು, ಬೆಲ್ಲ ಇದನ್ನೆಲ್ಲ ನಾವು ಹಾಕಿ ಲಿಕ್ವಿಡ್ ಮಾಡಿ ಗಿಡಗಳಿಗೆ ಕೊಡ್ತೀವಲ್ಲ, ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ. ಅದರಲ್ಲೂ ನಮಗೆ ಹೆಚ್ಚಾಗಿ ಹೂವು, ಹಣ್ಣು, ತರಕಾರಿ ಪ್ರತಿಯೊಂದು ಸಿಗುತ್ತೆ. ಅದರಲ್ಲೂ ನೀವು ಎಲ್ಲ ಗಿಡಕ್ಕೂ ಕೊಟ್ಕೋಬೋದು, ಏನು ಇದೊಂದೇ ಗಿಡ ಅಂತ ಏನಿಲ್ಲ. ಹೊರಗಡೆಯಿಂದ ಕೆಮಿಕಲ್ನೆಲ್ಲ ತಗೊಬಂದು ಗಿಡಕ್ಕೆ ಉಪಯೋಗಿಸೋ ಬದಲು ಈ ಥರ ಮನೇಲಿರೋಂಥ ವಸ್ತುನೇ ಬಳಸ್ಕೊಂಡು ಆರ್ಗಾನಿಕ್ಕಾಗಿ ಗಿಡಗಳು ಕೊಡಿ. ಗಿಡನೂ ಹೆಲ್ದಿಯಾಗಿರುತ್ತೆ, ಚೆನ್ನಾಗೂ ಇರುತ್ತೆ.
ಈ ಥರ ಲಿಕ್ವಿಡ್ನ ಮಾಡಿ ಕೊಡೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ. ಅದೇ ನಾವು ಕೆಮಿಕಲ್ನ ತಗೊಬಂದು ಹಾಕೋದ್ರಿಂದ ಅದು ಶಾಶ್ವತವಾಗಿರೋದಿಲ್ಲ, ತಕ್ಷಣಕ್ಕೆ ಮಾತ್ರ ಅಷ್ಟೇ ಅದು. ನನ್ನ ಗಾರ್ಡನ್ನಲ್ಲಿ ನಾನು ಹೆಚ್ಚಾಗಿ ಗೊಬ್ಬರಕ್ಕಾಗಲಿ ಅಥವಾ ಒಂದು ಫರ್ಟಿಲೈಸರ್ಗೆ ಆಗಲಿ ಏನಕ್ಕೆ ಆಗಲಿ ನಾನು ದುಡ್ಡು ಹಾಕೋದು ನನಗೆ ಇಷ್ಟ ಆಗೋದಿಲ್ಲ. ಏಕೆಂದರೆ ಮನೇಲಿರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡನೂ ಚೆನ್ನಾಗಿರುತ್ತೆ ಮತ್ತು ನಮಗೆ ದುಡ್ಡು ಸಹ ಸೇವ್ ಆಗುತ್ತೆ. ನನಗೆ ಅದೇ ಥರನೇ ಇಷ್ಟ. ಹಂಗಾಗಿ ನಾನು ಕಾಂಪೋಸ್ಟು ಅಷ್ಟೇ ನಾನು ಗಾರ್ಡನಲ್ಲೇ ಮಾಡ್ಕೊತೀನಿ ಮತ್ತು ಯಾವುದೇ ಒಂದು ಕೆಮಿಕಲ್ದು ಏನೂ ಸಹ ನಾನು ತರೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.